ಬಿ ಜೆ ಪಿಯವರು ಹತ್ತು ವರ್ಷ ಆಡಳಿತದಲ್ಲಿ ಅನೇಕ ಸುಳ್ಳು ಹೇಳ್ಯಾರ. ಭಾರತ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಅವಿ ಅವಿದ್ಯಾವಂತರು ನೌಕರಿ ಇಲ್ಲದೆ ಪರದಾಡ್ತಾರೆ.
ಬರೀ ಸುಳ್ಳು ಭರವಸೆ ಅವರು ಕೊಡ್ತಾ ಇದ್ದಾರೆ. ಅದು ಜನಕ್ಕೆ ಸುಳ್ಳು ಭರವಸೆಯನ್ನು ಗೊತ್ತಾಗಿ ಇವತ್ತು congress ಬೆಂಬಲಿಸೋದ್ರಿಗೆ ಎರಡನೇ ಮಾತೇ ಇಲ್ಲ. congress ಅಲೆ ಇದೆ. ಇವತ್ತು ಸುಮಾರು ಇಪ್ಪತ್ತು ಸೀಟ್ಗಿಂತ ಹೆಚ್ಚು ಆಗಿ ಬರ್ತಾವಂತ ನಾನು ಹೇಳ್ಬೋದು.
congress ಪಕ್ಷದ ಸಿದ್ದರಾಮಯ್ಯ ಅವ್ರ ಗ್ಯಾರಂಟಿ ಏನೈತಲ್ಲ, ಅದನ್ನು ಜನ ಹಿಂದುಳಿದ ವರ್ಗದವರು ಮತ್ತು ಸಾಮ್ ಬಡವರು, ರೈತರು ಆ ಒಂದು ಗ್ಯಾರಂಟಿ ಮೆಚ್ಚಿ ಅತಿ ಹೆಚ್ಚಿನ ಬಹುಮತ congress ಮತ ಹಾಕ್ತಾರೆ ಅಂತೇಳಿ ನನ್ನ ಅಭಿಪ್ರಾಯ.
ಸರ್, ಈಗ ಆಲ್ರೆಡಿ ಪ್ರಚಾರಕ್ಕೆ ಹೋಗ್ತಿದ್ದೀರಾ, ಮನೆ ತಲುಪ್ತಿದ್ದೀರಾ, ಹೇಗೆ ಸರ್ ಎಲ್ಲ ಜನರ ರೆಸ್ಪಾನ್ಸ್ ಹೆಂಗೆ ಇರುತ್ತೆ?
ಒಳ್ಳೆಯ ರೆಸ್ಪಾನ್ಸ್ ಇದೆ congress ಬಗ್ಗೆ. ಐದು ಗ್ಯಾರಂಟಿ congress ಸರ್ಕಾರ ಒಳ್ಳೆಯ ಆಡಳಿತನ ಮೆಚ್ಚಿ ಒಳ್ಳೆಯ ರೆಸ್ಪಾನ್ಸ್ ಇದೆ ಹಳ್ಳಿಯಲ್ಲಿ.
ಸರ್, ಬಿಜೆಪಿ ಅವರು ಹೇಳ್ತಾರೆ ನಾವು ಫ್ರೀ ಲಸಿಕೆ ಕೊಟ್ಟಿದ್ದೀವಿ ಕರೋನಾ ಸಂದರ್ಭದಲ್ಲಿ. ಬೇರೆ ದೇಶಗಳಲ್ಲೆಲ್ಲ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತೈದು ಸಾವಿರ ಇತ್ತು. ಆದರೆ ನಮ್ಮ ದೇಶದಲ್ಲಿ ನಾವು ಪ್ರತಿಯೊಬ್ಬರಿಗೂ ಫ್ರೀ ಕೊಟ್ಟಿದ್ದೀವಿ. ನಮ್ಮ ಆರೋಗ್ಯ ದೃಷ್ಟಿಯಿಂದ ಅದೆಲ್ಲ ಮಾಡಿದ್ವಿ. ನಾವು ದುಡ್ಡು ಮಾಡೋಂಗಿದ್ರೆ ಎಷ್ಟು ಮಾಡ್ಬೋದಾಗಿತ್ತು, ನಾವು ಗ್ಯಾರಂಟಿಗಿಂತ ನಿಮ್ಮ ಜೀವನ ಮಾಡಿದ್ದೀವಿ ಅಂತ ಬಿಜೆಪಿ ಅವರು ಹೇಳ್ತಾರೆ. ಏನು ಹೇಳ್ತೀರಾ ಸರ್ ಅದಕ್ಕೆ?
ಅದೆಲ್ಲ ಸುಳ್ಳು ಅಂತಾರೆ. ಅದೇನೈತಲ್ಲ, ಅದೊಂದು ಕೋವಿಡ್ ಏನೈತಲ್ಲ, ಬಿ ಜೆ ಪಿಯವ್ರು ಸೃಷ್ಟಿ ಮಾಡಿದ್ದು ಒಂದು ಅಜೆಂಡಾ ಅಂತ ಹೇಳ್ಬೋದು. ಅದೆಲ್ಲ ಸುಳ್ಳು.
ಸೊ ಅದು ಏನು ಎಫೆಕ್ಟ್ ಆಗಲ್ಲ. ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ವಿ, ಇಡೀ ದೇಶನ ನಾವು ಯುದ್ಧ ಮಾಡೋ ಗೆಲ್ಲೋ ತಾಕತ್ತನ್ನ ತಂದಿದ್ದೀವಿ, ಆರ್ಮಿನ ಸ್ಟ್ರಾಂಗ್ ಮಾಡಿದ್ದೀವಿ ಅಂತಾರೆ. ಯಾಕಂದ್ರೆ ಇದು ದೇಶದ ಚುನಾವಣೆ ಆದ್ರಿಂದ ನಾವು ಇದೆಲ್ಲ ಮಾಡಕ್ಕೆ ರೆಡಿ ರೆಡಿ ಇದ್ದೀವಿ ಅಂತ ಹೇಳ್ತಾರೆ.
ಬಿ ಜೆ ಪಿಯವರು ಹತ್ತು ವರ್ಷ ಆಡಳಿತದಲ್ಲಿ ಅನೇಕ ಸುಳ್ಳು ಹೇಳ್ಯಾರ, ಅನೇಕ ಸುಳ್ಳು ಹೇಳ್ಯಾರ ಮತ್ತು ಅನೇಕ ಅವಿದ್ಯ ವಿದ್ಯಾವಂತರು ಎಷ್ಟೋ ಕೋಟಿಗಟ್ಟಲೆ ನೌಕರಿ ತೊಗೋತೀನಿ ಅಂದರು. ಇವತ್ತು ಭಾರತ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಅವಿ ಅವಿದ್ಯಾವಂತರು ನೌಕರಿ ಇಲ್ಲದೆ ಪರದಾಡ್ತಾರೆ. ಬಿ ಜೆ ಪಿ ಅಜೆಂಡಾ ಅಂದರೆ ಸುಳ್ಳು ಹೇಳೋದು ಒಂದು ಉದ್ದೇಶ. ಹೀಗಾಗಿ ಅವ್ರದ್ದು ಯಾವುದೇ ಒಂದು
ಕಾರ್ಯಕ್ರಮ ಸರ್, ಈಗ ಜನ್ಧನ್ ಅಕೌಂಟು, ಜನೌಷಧಿ ಮತ್ತು ಆಯುಷ್ಮಾನ್ ಭಾರತ್ ಇಷ್ಟೆಲ್ಲ ಮಾಡ್ತಾ ಇದ್ದೀವಿ, ಜನ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಒಲವು ತೋರಿಸ್ತಾರೆ ಅಂತಾರೆ.
ಸಿದ್ಧಾಂತ ಸರಿ ಇಲ್ಲ.
ಇವತ್ತು ನಮ್ಮ ಕರ್ನಾಟಕದ ಟ್ಯಾಕ್ಸ್ ಸರ್ಕಾರ ಜಿ ಎಸ್ ಟಿಲಿಂದ ಹೋಗ್ತಾ ಇದೆ. ಹ್ಞೂ ಇವತ್ತು ನಮ್ಮ ಕರ್ನಾಟಕಕ್ಕೆ ನಾವು ಕೇಳಿದ ನ್ಯಾಯವನ್ನೇ ಅವ್ರು ಕೊಡ್ತಾ ಇಲ್ಲ.
ಹಾಂ,
ಅವ್ರೇನು ಮನೇಲಿಂದಂತೂ ಕೊಡ್ತಾ ಇಲ್ಲ. ನಮ್ಮ ದುಡ್ಡು ನಮಗೆ ಕೊಡ್ರಿ, ನಮ್ಗೆ ಮಾಡ್ರಿ ಅಂತ ಹೇಳ್ತಿದ್ವಿ. ಇವತ್ತು ಮೋದಿಯವರು ನಮಗೆ ಮಲತಾಯಿ ಧೋರಣೆ ತೋರ್ತಾ ಇದ್ದಾರೆ.
ಓಕೆ.
ಹೀಗಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಕೋರ್ಟಿಗೆ ಹಾಕಿ ಇವತ್ತು ಸುಪ್ರೀಂ ಕೋರ್ಟ್ನಿಂದ ಹೋರಾಟ ಮಾಡಿ ನಾವು ಇವತ್ತು ಪಡ್ಕೊಳ್ಳುವಂಥ ವ್ಯವಸ್ಥೆ ಆಗಿದೆ. ಇದು ಮಲತಾಯಿ ಧೋರಣೆ ಮಾಡ್ತಾರೆ, ಮಾಡಬಾರ್ದು ಅದು ಇಷ್ಟೇ. ನಾವು ಬಿ ಜೆ ಪಿ ಕೇಳೋದು ಬರೀ ಸುಳ್ಳು ಭರವಸೆ ಅವರು ಕೊಡ್ತಾ ಇದ್ದಾರೆ. ಅದು ಜನಕ್ಕೆ ಸುಳ್ಳು ಭರವಸೆಯನ್ನು ಗೊತ್ತಾಗಿ ಇವತ್ತು congress ಬೆಂಬಲಿಸೋದ್ರಿಗೆ ಎರಡನೇ ಮಾತೇ ಇಲ್ಲ. ಹೀಗಾಗಿ congress ಅಲೆ ಇದೆ. ಇವತ್ತು ಸುಮಾರು ಇಪ್ಪತ್ತು ಸೀಟ್ಗಿಂತ ಹೆಚ್ಚು ಆಗಿ ಬರ್ತಾವಂತ ನಾನು ಹೇಳ್ಬೋದು.
ಈ ಬಾರಿ ಲೋಕಸಭೆ ನಮ್ಮ ಕ್ಷೇತ್ರದ ಅಭ್ಯರ್ಥಿ.
ಗೆದ್ರೆ ನೀರಾವರಿ ಯೋಜನೆ ಎಲ್ಲ ಹೈವೇಸ್ ಎಲ್ಲ ಆಗ್ಬೋದು ಸರ್, ತಮ್ಮ ಒಂದು ನಿರೀಕ್ಷೆ ಇಟ್ಟಿದ್ರೆ ಸರ್?
ನಮ್ಮ ಅಭ್ಯರ್ಥಿ I A S ಅಭಿ ನಿವೃತ್ತ I A S ಅಧಿಕಾರಿಗಳು, ಅವ್ರು ಸಾಕಷ್ಟು ಅನುಭವ ಇದೆ.
ಹೌದು,
ಹೀಗಾಗಿ ಅವರು ಗೆದ್ದೇ ಗೆಲ್ತಾರೆ. ನಮ್ಮ raichur ಜಿಲ್ಲೆ ಅನೇಕ ಕೃಷ್ಣ ಮತ್ತು ಅನೇಕ ನೀರಾವರಿ ಯೋಜನೆಗಳು ಸಾಕಷ್ಟು ಪೆಂಡಿಂಗ್ ಇದ್ದಾವೆ. ಅದನ್ನು ಅವರು ಅನುಭವಿಗಳು, ಸಾಕಷ್ಟು ಅನುಭವ ಇದೆ. ಇದರಿಂದ ಅವ್ರು ಏನೈತಲ್ಲ, ನಮ್ಮ raichur ಜಿಲ್ಲೆಗೆ ಅತಿ ಹೆಚ್ಚಿನ ಕೇಂದ್ರ ಸರ್ಕಾರದಿಂದ ಬಜೆಟ್ ತಂದು ನಮ್ಮ raichur ಜಿಲ್ಲೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಕೆಲಸ ಮಾಡ್ತಾರಂತ ನಮ್ಗೆ ನಂಬಿಕೆ ಇದೆ.
ಪ್ರತಿಯೊಬ್ಬರು ಬಂದು ಹಂಡ್ರೆಡ್ ಪರ್ಸೆಂಟ್ ವೋಟ್ ಹಾಕಿ ಅನ್ನೋದು ಮನವಿ ಮಾಡ್ತಾರೆ ಸರ್.
ಮತದಾರರಲ್ಲಿ ನಾನು ಮನವಿ ಮಾಡಿಕೊಳ್ಳೋದೇನೆಂದರೆ, congress ಸರ್ಕಾರದ ಐದು ಗ್ಯಾರಂಟಿ ಮತ್ತು ಸಿದ್ದರಾಮಯ್ಯ ಸರ್ಕಾರದ ಒಳ್ಳೆಯ ಆಡಳಿತ ಮೆಚ್ಚಿ ಮತದಾರರಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ. ಯಾವುದೇ ಬಿಸಿಲು ತಾವು ಅಂಜದೆ ಮುಂಜಾನೆಯಿಂದ ಆದಷ್ಟು ಹನ್ನೆರಡು ಗಂಟೆ ಒಳಗೆ ನೂರಕ್ಕೆ ನೂರು ಮತದಾನ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ಎಚ್ ಮುದುಕಪ್ಪ ವಕೀಲರು, congress ಹಿರಿಯ ಮುಖಂಡರು.